Audio Jungle.
ಬಾಗಲಕೋಟೆ ಜನತೆಗೆ ನನ್ನೊಂದು ವಿನಂತಿ. ನಾಳೆ ಸೋಮವಾರ ದಿನ ಒಂದು ವಿಭಿನ್ನ ರೀತಿಯ ಹೋರಾ ಹೋರಾಟವನ್ನು ಕರ್ನಾಟಕ ನವನಿರ್ಮಾಣ ಸೇನೆ ಇಟ್ಕೊಂಡಿದೆ. ಆ ಕಾರಣ ಬಾಗಲಕೋಟೆ ಜಿಲ್ಲೆಯ ಕೂಲಿ ಕಾರ್ಮಿಕರು ಹಾಗೂ ಆಟೋ ಚಾಲಕರು ಮತ್ತು ದಿನನಿತ್ಯ ಏನು ಕೆಲಸ ಕೈ ದುಡಿಮೆ ಮಾಡ್ತಿರಲ್ಲ ಅವರೆಲ್ಲರೂ ಕೂಡ ಹೋರಾಟಕ್ಕೆ ಬರಬೇಕು. ಯಾಕಂದರೆ ಈ ಹೋರಾಟ ನನ್ನ ಹೋರಾಟ ಅಲ್ಲ, ಈ ಹೋರಾಟ ಬಾಗಲಕೋಟೆಯ ಹೋರಾಟ. ನಾನೊಂದು ಬಾಗಲಕೋಟೆಯ ಜನತೆಗೆ ವಿನಂತಿ ಮಾಡ್ಕೋತೀನಿ. ಕೆಲವೊಂದಷ್ಟು ದಿನ ಬಿ ಜೆ ಪಿಯವ್ರಿಗೆ ಅವಕಾಶ ಕೊಟ್ಟರೆ ಅವರು ಕೂಡ ಅನ್ಯಾಯ ಮಾಡಿದ್ರು, ಕೆಲವೊಂದಷ್ಟು ದಿನ ಕಾಂಗ್ರೆಸ್ದವ್ರಿಗೆ ಅವಕಾಶ ಕೊಟ್ಟರೆ ಅವರು ಕೂಡ ಅನ್ಯಾಯ ಮಾಡಿದ್ರು. ಆದರೆ ನಾವು ಮತ ಹಾಕ್ತಿದ್ದೀವಿ, ಅವರಿಗೆ ಆರಿಸಿ ತರ್ತಾ ಇದ್ದೀವಿ. ಆದರೆ ವಂಚಿತರಾಗ್ತಾ ಇರೋದು ಬಾಗಲಕೋಟೆ ಜನತೆ, ನೀವು ಮತ್ತು ನಾವು. ಬಾಗಲಕೋಟೆಗೆ ಎರಡು ಸಾವಿರದ ಹದಿನಾಲ್ಕು ಮತ್ತು ಹದಿನೈದರಲ್ಲಿ ಮಂಜೂರಾದಂಥ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸಂಬಂಧ ಈ ಕೂಡ ಆದರೂ ಯಾವ ಶಾಸಕರು ಮಾತಾಡಿಲ್ಲ, ಅನುದಾನವನ್ನು ತಂದಿಲ್ಲ. ಆ ಕಾರಣಕ್ಕೆ ನಾಳೆ ಕರ್ನಾಟಕ ನವನಿರ್ಮಾಣ ಸೇನೆ ಏನು ಒಂದು ಹೋರಾಟ ಇಟ್ಕೊಂಡಿದೆಯಲ್ಲ, ಏನು ಅನುದಾನ ತಂದವರಿಗೆ ನನ್ನ ಮತ ಅಂತ ಹೇಳಿ, ಅನುದಾನ ಯಾರು ತರ್ತಾರೋ ಅವರಿಗೆ ನನ್ನ ಮತ, ಬಾಗಲಕೋಟೆ ಅಭಿವೃದ್ಧಿ ಯಾರು ಮಾಡ್ತಾರಲ್ಲ ಅವರಿಗೆ ನನ್ನ ಮತ, ಬಾಗಲಕೋಟೆ ಮೆಡಿಕಲ್ ಕಾಲೇಜಿಗೆ ಸ ಮಂಜೂರಾತಿ ಮಾಡಿ ಅದರ ಒಳಗೆ ಅನುದಾನ ತಂದವರಿಗೆ ನನ್ನ ಮತ. ಈ ಬಾಗಲಕೋಟೆ ಮೆಡಿಕಲ್ ಕಾಲೇಜ್ ಕೇವಲ ನನ್ನ ಹಿತಾಸಕ್ತಿ, ನನ್ನ ಅದರಲ್ಲಿ ನನಗೂ ಉಪಯೋಗ ಇಲ್ಲ, ಬಾಗಲಕೋಟೆ ಜನತೆಗೆ ಉಪಯೋಗ ಐತಿ, ನಿಮಗೂ ಉಪಯೋಗ ಇದೆ, ನಿಮ್ಮ ಮಕ್ಕಳಿಗೂ ಉಪಯೋಗ ಇದೆ. ಯಾಕಂದರೆ ಈ ಹೋರಾಟಕ್ಕೆ ಯಾಕೆ ನಿಮಗೆ ಕರೆ ಕೊಡ್ತಾ ಇದ್ದೀನಿ ಅಂತಂದರೆ, ಈ ನಿಮ್ಮ ಮೌನ ಈ ನಿಮ್ಮ ಮೌನ ನಾಳೆ ನಿಮ್ಮ ಮಕ್ಕಳ ಕಣ್ಣೀರಾಗಿ ಪರಿವರ್ತನೆ ಆಗುತ್ತೆ ಬಾಗಲಕೋಟೆ ಜನತೆ. ದಯವಿಟ್ಟು ಕೈ ಮುಗಿತೀನಿ, ನಾಳೆ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಾಳೆ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾಳೆ ಹೋರಾಟಕ್ಕೆ ಬರಬೇಕು. ನಾಳೆ ಹೋರಾಟಕ್ಕೆ ಬಂದು ಕರ್ನಾಟಕ ನವನಿರ್ಮಾಣ ಸೇನೆಗೆ ಬೆಂಬಲ ಕೊಡ್ರಿ. ದಯವಿಟ್ಟು ನಾಳೆ ಹೋರಾಟಕ್ಕೆ ಬಂದ್ರಪ್ಪ ಅಂತಂದ್ರೆ ನಾಳೆ ಮುಂದಿನ ದಿನಮಾನದಾಗ ನಿಮ್ಮ ಮಕ್ಕಳ ಭವಿಷ್ಯ ಪ್ರಗತಿ ಆಗತ್ತನ್ನಕಂತ ಮಾತನ್ನು ಹೇಳ್ತೀನಿ ಬಾಗಲಕೋಟೆ ಜನತೆಗೆ. ನಮಸ್ಕಾರ.